ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತೊಂದು ಸ್ವಲ್ಪ ಮೀಡಿಯಾ ಮಸಾಲ ಮಾತಾಡೋಣ. ಮೊನ್ನೆ ಒಂದು ವಿಡಿಯೋ ವೈರಲ್ ಆಯಿತು ಸಾಮಾಜಿಕ ಜಾಲತಾಣದಲ್ಲಿ, ಬಹುಶಃ ನೀವು ಅದನ್ನು ಗಮನಿಸಿರ್ತೀರಿ ಅಂತ ಭಾವಿಸ್ತೇನೆ. ರಾಜದೀಪ್ ಸರ್ದೇಸಾಯಿ ಅವರು ಒಂದು ಯಾವುದೋ ಯೂಟ್ಯೂಬ್ ಚಾನಲ್ಗೆ ಸಂದರ್ಶನವನ್ನು ಕೊಡ್ತಾ ಇದ್ದಾರೆ. ಸಂದರ್ಶನದಲ್ಲಿ ಅವರು ಹೇಳಿರುವ ವಿಚಾರ ಇಡೀ ದೇಶಾದ್ಯಂತ ಭಾಳ ದೊಡ್ಡ ಮಟ್ಟದ ಸುದ್ದಿಗೆ ಕಾರಣ ಆಯಿತು. ಏನು ಹೇಳಿದರು ರಾಜದೀಪ್ ಸರ್ದೇಸಾಯಿ? ರಾಜದೀಪ್ ಸರ್ದೇಸಾಯಿ ಹೇಳ್ತಾರೆ, ಪ್ರಧಾನಿಯಾದವನಿಗೆ, ರಾಜಕಾರಣಿಯಾದವನಿಗೆ ಯಾವತ್ತೂ ರಾಜಕಾರಣ ಬಿಟ್ಟು ಬೇರೆ ಏನೂ ಮಾಡಲಿಕ್ಕೆ ಸಮಯ ಇರಬಾರ್ದು. ಆತ ಟ್ರಿಪ್ಗೆ ಹೋಗೋದು, ಫಾರಿನ್ ಟೂರ್ ಮಾಡೋದು, ಪಿಕ್ನಿಕ್ಕಿಗೆ ಹೋಗೋದು, ಆ ರೀತಿಯೆಲ್ಲ ಮಾಡಿದರೆ ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ. ರಾಜಕಾರಣ ಮಾಡಿದರೆ ನರೇಂದ್ರ ಮೋದಿಯವರ ರೀತಿಯಲ್ಲಿ ಮಾಡಬೇಕು. ನರೇಂದ್ರ ಮೋದಿಯವರು ಈ ದೇಶದ ಯಾವ್ಯಾವ ವ್ಯಕ್ತಿಯ ಸ್ಥಿತಿಗತಿಗಳು ಏನು ಅನ್ನುವುದರ ಕುರಿತು ಕೂಡ ಮಾಹಿತಿಯನ್ನು ಇಟ್ಕೊಂಡಿರ್ತಾರೆ. ಯಾರ ಬರ್ತ್ಡೇ ಇದೆ, ಯಾರ ಮನೆಯಲ್ಲಿ ಸಾವಾಗಿದೆ, ಯಾರಿಗೆ ಅನಾರೋಗ್ಯ ಇದೆ, ಎಲ್ಲವನ್ನು ಗಮನಿಸ್ತಾ ಇರ್ತಾರೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಕ್ರಿಯಿಸ್ತಾ ಇರ್ತಾರೆ. ರಾಜಕಾರಣಿ ಆದವನಿಗೆ ಈ ಕ್ವಾಲಿಟಿ ಇರಲೇಬೇಕು. ಅದರ ಬಗ್ಗೆ ತಮ್ಮದೇ ಆದಂಥ ಒಂದು ಅನುಭವವನ್ನು ಅವರು ಹಂಚ್ಕೋತಾರೆ. ರಾಜದೀಪ್ ಸರ್ದೇಸಾಯಿ ಬಗ್ಗೆ ನಾವು ಬೇಕಾದಷ್ಟು ವಿಡಿಯೋ ಮಾಡಿದ್ದೀವಿ. ಹೇಗೆ ಈ ಮನುಷ್ಯ ದೇಶ ವಿರೋಧಿ ಧೋರಣೆಯೊಂದಿಗೆ ನಿರಂತರವಾಗಿ ಕಿರುಕುಳವನ್ನು ನರೇಂದ್ರ ಮೋದಿ ಅವರು ಕೊಡೋ ಮೂಲಕ ಭಾರತ ದೇಶದ ವ್ಯವಸ್ಥೆಗೆ ಅರಾಜಕತೆಯನ್ನು ಹುಟ್ಟುಹಾಕುವ ಪ್ರಯತ್ನ ಮಾಡ್ತಾರೆ ಅಂತ ನಾನು ಬಹಳಷ್ಟು ಸಲ ಹೇಳಿದ್ದೀನಿ. ಈತ ಮತ್ತು ಈತನ ಪತ್ನಿಯರ SagarikaGhose, ಈಗ ಆಕೆ TMCಯ ರಾಜ್ಯಸಭಾ ಸದಸ್ಯ ಬೇರೆ. ಯಾವ ಮಟ್ಟಿಗೆ ಈತ ನರೇಂದ್ರ ಮೋದಿ ವಿರುದ್ಧ ಷಡ್ಯಂತ್ರ ಅಂದರೆ, ಅಮೇರಿಕೆಗೆ ಹೋಗಿ ಅಮೇರಿಕೆಯಲ್ಲಿ ನರೇಂದ್ರ ಮೋದಿ ಅವರ ಭಾಷಣ ಇರೋ ದಿನ ಬೆಳಿಗ್ಗೆ ಮೆಡಿಸನ್ ಸ್ಕ್ವೇರ್ನಲ್ಲಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಮಾತನಾಡಿ ಹೊಡೆತ ತಿಂದು ಬಂದಂಥ ಘಟನೆಯನ್ನು ತಾನೇ ಹೇಳ್ಕೊಂಡಿದ್ದ ಈತ. ಅದರ ವಿಡಿಯೋಗಳು ಕೂಡ ಈಗಲೂ ನಿಮಗೆ ಗೂಗಲ್ನಲ್ಲಿ ಮೆಡಿಸನ್ ಸ್ಕ್ವೇರ್ನಲ್ಲಿ ರಿಫ್ಟ್ ಅಂತ ಹಾಕಿದರೆ ಇವನ್ ಗಲಾಟೆ ವಿಷಯಗಳೆಲ್ಲ ರಾಜದೀಪ್ ಸರ್ದೇಸಾಯಿ ಬರುತ್ತೆ. ಆ ರೀತಿಯಾಗಿ ನಿರಂತರವಾಗಿ ನರೇಂದ್ರ ಮೋದಿ ಅವರ ಬೆನ್ನು ಹತ್ತಿದಂಥ ವ್ಯಕ್ತಿ. ಇವ್ರಿಗೆಲ್ಲ ಏನಾಗಿತ್ತು ಅಂದರೆ, ಒಂದು ಕಾಲದಲ್ಲಿ ಈ ಸೋನಿಯಾ ಗಾಂಧಿಯವರ ದರ್ಬಾರ್ ಇದ್ದಾಗ ಇವರೆಲ್ಲ ಹೇಗಾಗಿದ್ರು ಅಂತ ಕಿಂಗ್ ಮೇಕರ್ಸ್ ಆಗಿದ್ರು. ಇವ್ರು ಹೇಳಿದ ಹಾಗೆ ಸರ್ಕಾರ ನಡೀತಾ ಇತ್ತು. ಇವ್ರು ಹೇಳಿದವ್ರನ್ನ ಪಾಲಿಸಿಗಳು ಹೇಳ್ದಂಗೆ ಪಾಲಿಸಿಗಳಾಗ್ತಿದ್ವು. ಇವ್ರು ಹೇಳಿದವ್ರನ್ನ ಟ್ರಾನ್ಸ್ಫರ್ಗಳು ಮಾಡಿಕೊಡ್ತಾಯಿದ್ರು, ಪ್ರಮೋಷನ್ಸ್ ಆಗ್ತಾಯಿದ್ವು, ಏನು ಕೆಲಸ ಬೇಕಾದರೂ ಮಾಡಿಸ್ಕೊಂಡ್ಬರ್ತಾಯಿದ್ರು. ಕೋಟಿ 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 ರೂಪಾಯಿಗಳ ಆಸ್ತಿಯನ್ನು ಮಾಡಿಕೊಂಡ್ರು. ಜೊತೆಗೆ ಸರ್ಕಾರದ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸ್ತಾ ಇದ್ರು ಇವರು. ಇಂಗ್ಲೀಷ್ ಪತ್ರಕರ್ತರು ಅನ್ನುವಂಥ ಹಮ್ಮು ಬಿಮ್ಮು ಬೇರೆ ಇತ್ತು. ಈತ ಪ್ರಣಯ ರಾಯ್, ಸುಮಾರು ಜನ. ಅದಲ್ಲದೆ ಈ ಉಳಿದ ಎಲ್ಲ ಹಿಂದಿ ಪತ್ರಕರ್ತರು ಇವ್ರದ್ದೆಲ್ಲ ಇದೇ ಚಾಳಿಯಾಗಿತ್ತು. ಅಜಿತ್ ಅಂಜುಮ್ನಿಂದ ಹಿಡಿದು PunyaPrasoonBajpayee ಹಿಡಿದು ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಕಿರುಕುಳವನ್ನು ಮಾಡಲಿಕ್ಕೆ ಕಾರಣ ಏನು ಅಂದರೆ, ನರೇಂದ್ರ ಮೋದಿಯವರು ಈ ಪತ್ರಕರ್ತರನ್ನು ಓಲೈಸಿಕೊಂಡು ರಾಜಕಾರಣ ಮಾಡೋದಿಲ್ಲ.
NarendraModi ಅವರು ಎಂದೂ ವಿದೇಶ ಪ್ರವಾಸಕ್ಕೆ ಒಂದು ದಂಡನ್ನು ಜೊತೆ ಕಟ್ಕೊಂಡು ಹೋಗೋದಲ್ಲ ಪತ್ರಕರ್ತರನ್ನ, ನಾಳೆ ಹೋಗಿ ದೇಶದಲ್ಲಿ ವಾಪಸ್ ಬಂದು ಸುದ್ದಿ ಮಾಡಿ ಅಂತ. ಅವರು ಸುದ್ದಿ ಮಾಡೋಕ್ಕೋಸ್ಕರ ವಿದೇಶ ಪ್ರವಾಸ ಮಾಡೋದಿಲ್ಲ, ದೇಶದ ಅಭ್ಯುದಯಕ್ಕಾಗಿ ಅವರು ಪ್ರವಾಸ ಮಾಡೋದು. ಹೀಗಾಗಿ ಅಲ್ಲಿಯ ಮಾಧ್ಯಮದವರು ಯಾವ ಸುದ್ದಿಯನ್ನು ಕವರ್ ಮಾಡ್ತಾರೋ ಮಾಡಲಿ, ಮಾಡದೇ ಇದ್ದರೆ ಬೇಕಾಗಿಲ್ಲ. ಈ ರೀತಿಯದಾದಂಥ ಧೋರಣೆಯಿಂದಾಗಿ ಇವರಿಗೆಲ್ಲ ಕೆಲಸ ಇಲ್ದಂಗೆ ಆಯ್ತಲ್ಲ, ಇವರೆಲ್ಲ ಸಂಪೂರ್ಣವಾಗಿ ಲಾವಾರಿಸ್ ಆಗ್ಬಿಟ್ರಲ್ಲ. ಅದಕ್ಕೆ ನರೇಂದ್ರ ಮೋದಿ ವಿರುದ್ಧ ಪಿತೂರಿಯನ್ನು ಮಾಡೋದು. ಈ ರಾಜದೀಪ್ ಸರದೇಸಾಯಿ ಅದರಲ್ಲಿ ಅಗ್ರಗಣ್ಯ. ನರೇಂದ್ರ ಮೋದಿ ಅವರ ವಿರುದ್ಧ ಪಿತೂರಿ ಮಾಡುವುದರಲ್ಲಿ, ನಂಜು ಕಾರಿಕೊಳ್ಳುವುದರಲ್ಲಿ ಈತ ಅಗ್ರಗಣ್ಯ. ಈತನಿಗೆ ದೇವರು ಯಾವ ರೀತಿಯ ಲಾತ ಕೊಟ್ಟ ಅಂತಂದರೆ, ಭಗವಾನ್ಕೆ ಘರ್ಮೆ ದೇರ್ ಹಯ ಅಂಧೇರ್ ನಹಿ ಅಂತ ನಮ್ಮಲ್ಲೊಂದು ಮಾತಿದೆ. ದೇವರು ತಡ ಮಾಡ್ಬೋದಂತೆ, ಆದರೆ ಏನು ಆಗದೇ ಇರುವಂಥ ಪ್ರಶ್ನೆ ಉದ್ಭವಿಸೋದೇ ಇಲ್ಲ ಅಂತ. ಕರ್ಮ ಸಿದ್ಧಾಂತ ಅನ್ನೋದನ್ನು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಭಗವಾನ್ ಕಾ ಲಾತ್ಕೋ ಆವಾಜ್ ನಹಿ ಅಂತ ಒಂದು ಮಾತಿದೆ. ದೇವ್ರು ಹೊಡೆಯೋ ಹೊಡೆತ ಬೇರೆದವ್ರಿಗೆ, ಅಕ್ಕಪಕ್ಕದವ್ರಿಗೆ ಸದ್ದು ಕೇಳಿಸೋದಿಲ್ಲ. ಯಾರಿಗೆ ಹೊಡೆತ ಬಿದ್ದಿದೆ ಅವನು ಅಯ್ಯೋ ಅಂತ ಒಳಗಡೆ ನರಳ್ತಾ ಇರ್ತಾನೆ. ಹಾಗಾಗ್ಬಿಡತ್ತೆ, ಪ್ರಸಂಗಗಳು ಹಂಗೆ ಬರ್ತವೆ. ಈತನಿಗೂ ಅದೇ ಪ್ರಸಂಗ ಬಂದಿತ್ತು ರಾಜದೀಪ್ ಸರ್ದೇಸಾಯಿ. ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸೋದು ಬೇಡ, ನಾವು ನಮ್ಮದು ಆ ಮನಸ್ಥಿತಿ ಅಲ್ಲ ಮತ್ತು ಸ್ಯಾಡಿಸ್ಟಿಕ್ಗಳಲ್ಲ ನಾವು, ಆಮೇಲೆ ವಿಘ್ನ ಸಂತುಷ್ಟಿಗಳಲ್ಲ. ಆದರೆ ಯಾವ ರಾಕ್ಷಸ ಮನಸ್ಥಿತಿಯ, ದಾನವ ಮನಸ್ಥಿತಿಯ ಜನ ಇದ್ದಾರೆ, ಅವರು ಹೇಗೆ ಈ ನಮ್ಮ ಕಾಸ್ಮಿಕ್ ಎನರ್ಜಿಯಿಂದಾಗಿ ನಮ್ಮ ಕರ್ಮ ಸಿದ್ಧಾಂತಕ್ಕೆ ಹೇಗೆ ನರಳಬೇಕಾದ ಪರಿಸ್ಥಿತಿ ಬರ್ತದೆ ಅಂದರೆ, ಈತನಿಗೆ ಕ್ಯಾನ್ಸರ್ ಆಗ್ತದಂತ ಆತನೇ ಹೇಳಿದ್ದ ವಿಡಿಯೋದಲ್ಲಿ. ಒಬ್ಬ ಯೂಟ್ಯೂಬರ್ ಅವರ ಸಂದರ್ಶನ ಮಾಡಲಿಕ್ಕೆ ಬರ್ತಾರೆ ರಾಜದೀಪ್ ಸರ್ದೇಸಾಯಿ. ರಾಜದೀಪ್ ಸರ್ದೇಸಾಯಿ ಆವಾಗ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡ್ತಾರೆ. ಮಾಡಿ ಹೇಳ್ತಾರೆ, ರಾಜಕಾರಣಿ ಇದ್ದವರು ಫುಲ್ ಟೈಮ್ ರಾಜಕಾರಣ ಮಾಡಬೇಕು, ಆತನಿಗೆ ಎಲ್ಲ ವಿಷಯ ಗೊತ್ತಿರಬೇಕು. ನನಗೆ ಹುಷಾರಿರಲಿಲ್ಲ 1.5 ತಿಂಗಳ ಹಿಂದೆ, ನಾನು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದೆ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಆಯಿತು ನಂದು ಅಕ್ಟೋಬರ್ನಲ್ಲಿ. ಮುಂದೆ ದೀಪಾವಳಿ ಹಬ್ಬ ಬಂತು. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನನ್ನ ಸೋದರಿ ಸಿಂಗಾಪುರಿಂದ ಬಂದಳು, ನನ್ನ ಮಗ ಒಬ್ಬ ಡಾಕ್ಟ್ರ್ ಇದ್ದಾನೆ, ಆತ ಇದ್ದ. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಕರೆ ಬಂತು. ಯಾರಿಗೆ? ರಾಜದೀಪ್ ಸರದೇಸಾಯಿಗೆ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಕರೆ ಬರುತ್ತೆ. ಈತ ಅದಕ್ಕಿಂತ ಮುಂಚೆ ನಾನು 1.5 ತಿಂಗಳಿಂದ ಶುಶ್ರೂಷೆಯಲ್ಲಿದ್ದೀನಿ, ನನಗೆ ಕ್ಯಾನ್ಸರ್ ಉಲ್ಬಣಗೊಂಡಿದ್ದರಿಂದ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ ಅಂತ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ನರೇಂದ್ರ ಮೋದಿ ಅವ್ರ ಗಮನಕ್ಕೆ ಬಂದೆ. ಅಲ್ಲಿಂದ ಫೋನ್ ಬರ್ತದೆ, ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಕರೆ ಬಂದು, ಪ್ರಧಾನಮಂತ್ರಿಜಿ ಆಪ್ಸೆ ಬಾತ್ ಕರ್ನಾ ಚಾಹತೆ ಹೈ. ಈತನಿಗೆ ಆಶ್ಚರ್ಯ ಆಗಿಬಿಡುತ್ತೆ, ಪ್ರಧಾನಮಂತ್ರಿಯವ್ರ ಕಾರ್ಯಾಲಯದಿಂದ ನನಗೆ ಯಾಕೆ ಫೋನ್ ಬಂತು ಅಂತ. ಫೋನ್ ರಿಸೀವ್ ಮಾಡ್ಕೋತಾರೆ. ಮಾಡ್ಕೊಂಡ ತಕ್ಷಣ ಆ ಕಡೆಯಿಂದ ಮೋದಿಜಿ ಫೋನಲ್ಲಿ ಮಾತಾಡ್ತಾರಂತೆ, ನಿಮಗೆ ಈ ರೀತಿ ಕ್ಯಾನ್ಸರ್ ಆಗಿದ್ದು ಕೇಳಿ ಭಾಳ ದುಃಖ ಆಯಿತು ನನಗೆ, ಶಸ್ತ್ರಚಿಕಿತ್ಸೆ ಆಯಿತು ಅಂತ ಗೊತ್ತಾಯಿತು, ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ಕೊಳ್ಳಿ, ಬೆಳಗ್ಗೆ ಬೇಗ ಏಳಿ, ಅದಾದಮೇಲೆ ಪ್ರಾಣಾಯಾಮ ಮಾಡಿ, ಯೋಗ ಮಾಡಿ, ಆಹಾರ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಳ್ಳಿ ಅಂತ ಸುಮಾರು ಅರ್ಧ ಗಂಟೆಯ ಕಾಲ ನರೇಂದ್ರ ಮೋದಿಯವರು ರಾಜದೀಪ್ ಸರ್ದೇಸಾಯಿ ಜೊತೆ ಕ್ಷೇಮ ಸಮಾಚಾರವನ್ನು ಮಾತಾಡಿ ಸಂತೈಸ್ತಾರೆ.
ನಾನು ಹೇಳುವ ಭಾಳ ಭಾವನಾತ್ಮಕ ಅನಿಸ್ತಿದ್ದು ವಿಷಯ. ಯಾಕೆಂದರೆ NarendraModi ಒಬ್ಬ ಶತ್ರು ಕೂಡ, ಶತ್ರುವಿನ ಜೊತೆನೂ ಈ ರೀತಿಯಾಗಿ ನಡ್ಕೊಳ್ಳುವಂಥ ಒಂದು ಉದಾತ್ತವಾದಂಥ ಗುಣ ಇದೆಯಲ್ಲ, ಅದು ಎಂಥವ್ರಿಗೂ ಬೇಜಾರಾಗುವಂಥ ವಿಷಯ. ನೋಡಿ, ಅದ್ರ ಬಗ್ಗೆ ಮನಸ್ಸು ತುಂಬರುವಂಥ ವಿಚಾರ ಇದು. ಅದಾದಮೇಲೆ ಹೇಳ್ತಾರೆ ರಾಜದೀಪ್ ಸರ್ದೇಸಾಯಿ, ನೋಡಿ ನನ್ನ ಮಗ ಇವರ ಅಭಿಮಾನಿ, NarendraModi ಅವರ ಅಭಿಮಾನಿ. ಒಂದ್ಸಲ ಆತ ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗ್ತಾ ಇದ್ದಂತೆ. ಬಂದು ಅವರ ಅಪ್ಪನಿಗೆ ಹೇಳ್ತಾನೆ ರಾಜದೀಪ್ ಸರ್ದೇಸಾಯಿ, ಎಷ್ಟು ಒಳ್ಳೆ ರೋಡ್ ಮಾಡಿದ್ದಾರೆ ನೋಡು NarendraModi ಸರ್ಕಾರದಲ್ಲಿ. NarendraModi ಮಾಡಿದ್ದಲ್ಲ ಅಂತ ರಾಜದೀಪ್ ಸರ್ದೇಸಾಯಿ ಹೇಳಿದಂತೆ. ನಿತಿನ್ ಗಡ್ಕರಿ ಮಾಡಿದ್ದದು, ಅವರು ಸಾರಿಗೆ ಸಚಿವರು, ಅವರು ಇಂಥ ಒಂದು ಅದ್ಭುತವಾದ ರಸ್ತೆಯನ್ನು ಭಾರತದಲ್ಲಿ ಮಾಡಿದ್ದಾರೆ. ಅವಾಗ ಮಗ ಡಾಕ್ಟ್ರ್ ಇದ್ದವನು ಹೇಳ್ತಾನಂತೆ, ನೋಡು ಮಂತ್ರಿಗಳು ಬೇಕಾದಷ್ಟು ಜನ ಇರ್ತಾರೆ, ಅವರಿಂದ ಏನು ಕೆಲಸ ಮಾಡಿಸ್ಬೇಕು, ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅಂತ ಪ್ರಧಾನಮಂತ್ರಿಗಳಿಗೆ ಗೊತ್ತಿರಬೇಕು. ಪ್ರಧಾನಮಂತ್ರಿ ಚೆನ್ನಾಗಿದ್ದರೆ ಮಾತ್ರ, ಆತ ದಕ್ಷನಾಗಿದ್ದರೆ ಮಾತ್ರ ಎಲ್ಲ ಸಚಿವರು ಕೆಲಸ ಮಾಡ್ತಾರೆ, ಆತನೇ ಹಲಾಲ್ ಟೋಪಿ ಆಗಿದ್ದರೆ ಯಾವ ಕೆಲಸಗಳು ಆಗೋದಿಲ್ಲ ಅಂತ ಅಪ್ಪನಿಗೆ ಮಗ ಬುದ್ಧಿ ಹೇಳ್ತಾನಂತೆ. ಯಾವಾಗ NarendraModi ಅವರ ಕರೆ ಬರುತ್ತೋ ಆ ಸಂದರ್ಭದಲ್ಲಿ ಆತನ ಸೋದರಿ ಸಿಂಗಾಪುರಿಂದ ಈತನ ಮಾತಾಡಿಸ್ಲಿಕ್ಕೆ ದೀಪಾವಳಿ ಹಬ್ಬ ಅಂತ ಬಂದಿರ್ತಾರಂತೆ. ಸೋದರನಿಗೆ ಹೇಳ್ತಾಳಂತೆ ರಾಜದೀಪ್ ಸರ್ದೇಸಾಯಿಗೆ, ನೋಡು ಎಷ್ಟು ಒಳ್ಳೆ ಪ್ರಧಾನಮಂತ್ರಿ ಇದ್ದಾರೆ ನಮ್ಮ ದೇಶದಲ್ಲಿ, ಎಷ್ಟು ಚೆನ್ನಾಗಿ ಜನರನ್ನ ಅವರ ಕಷ್ಟ ಸುಖಕ್ಕೆ ಹೆಂಗೆ ಸ್ಪಂದಿಸ್ತಾರೆ ನೋಡು, ಈ ಕ್ವಾಲಿಟಿ ಇದೆಯಲ್ಲ ಇದ್ರ ಬೇಕು ರಾಜಕಾರಣಿಗೆ ಅಂತ ತನ್ನ ಸೋದರ ಹೇಳ್ತಾರಂತೆ. ಇದನ್ನು ರಾಜದೀಪ್ ಸರ್ದೇಸಾಯಿ ಆ ಚಾನಲ್ಗೆ ಹೇಳ್ಕೊಂಡು ಮಾರನೇ ದಿವಸ ನೋಡಿ, ಇದಕ್ಕೆ ರಾಜದೀಪ್ ಸರ್ದೇಸಾಯಿ ಘಟನೆ ಇದಾಯಿತು. ಇದಾದಮೇಲೆ NarendraModi ಅವರು ಮೊನ್ನೆ ಬಿಹಾರದ ಚುನಾವಣೆಯಲ್ಲಿ ಗೆಲ್ತಾರೆ. ಗೆದ್ದಾದಮೇಲೆ ಕೇಂದ್ರ ಕಚೇರಿಯಲ್ಲಿ ಅವರ ಭಾಷಣ ಇರುತ್ತೆ. ಅವಾಗೊಂದು ಮಾತು ಹೇಳ್ತಾರೆ, ಪಟ್ನಾದಿಂದ ಹರಿದು ಬಂದ ಗಂಗಾ ನದಿ ಕಲ್ಕತ್ತಾಗೆ ತಲುಪಲೇಬೇಕು, ಪಶ್ಚಿಮ ಬಂಗಾಲಕ್ಕೆ ಗಂಗಾಜಿ ಹೊರಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ತಾನು ಇನ್ಮೇಲೆ ಪಶ್ಚಿಮ ಬಂಗಾಲಕ್ಕೆ ಹೋಗಿ ಚುನಾವಣೆ ಪ್ರಚಾರ ಮಾಡ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಮಾರನೇ ದಿವಸ ಯಾವ ಕ್ಯಾನ್ಸರ್ ಪೀಡಿತನಾದಂಥ ರಾಜದೀಪ್ ಸರದೇಸಾಯಿಗೆ NarendraModi ಅವರು ಫೋನ್ ಮಾಡಿ ಯೋಗಕ್ಷೇಮ ವಿಚಾರ ಮಾಡಿರ್ತಾರೋ ಅಂಥ ರಾಜದೀಪ್ ಸರ್ದೇಸಾಯಿ ಪತ್ನಿ ಕೆಳಗಡೆ ಮಾರನೇ ದಿವಸ ಟ್ವೀಟ್ ಮಾಡ್ತಾರೆ, ಪಾಟ್ನಾದಲ್ಲಿ ಭಾಷಣ ಮಾಡಿದ್ದಕ್ಕೆ ಪ್ರತಿಕ್ರಿಯೆಯಾಗಿ, ಮೋದಿಜಿ ಅಷ್ಟು ಸುಲಭ ತಿಳ್ಕೊಬೇಡಿ, ಇಲ್ಲಿ ಮಮತಾ ಬ್ಯಾನರ್ಜಿ ಅವರಿದ್ದಾರೆ, ಪಶ್ಚಿಮ ಬಂಗಾಳ ಬಿಹಾರದಷ್ಟು ಸುಲಭ ಅಲ್ಲ ನಿಮಗೆ ಅಂತ ಟ್ವೀಟ್ ಮಾಡ್ತಾರೆ. ರಾಜಕಾರಣ ಬೇರೆ, ಆದರೆ ಇನ್ನೂ ಚುನಾವಣೆ ಬಂದೇ ಇಲ್ಲ, ಅವರಲ್ಲಿ ತನ್ನ ಕಾರ್ಯಕರ್ತರಿಗೋಸ್ಕರ ಹೇಳಿದಂಥ ಒಂದು ಸಂದೇಶ ರವಾನೆ. ಯುದ್ಧ ನಡೆಯುತ್ತೆ, ಯುದ್ಧ ನಡೆದಾಗ ಯಾರು ಗೆಲ್ತಾರೋ ಗೆಲ್ತಾರೋ, ಧರ್ಮನೋ ಅಧರ್ಮನೋ ಅನ್ನೋದು ತೀರ್ಮಾನ ಆಗುತ್ತೆ, ಅದು ಬೇರೆ ವಿಚಾರ. ಆದರೆ ತಕ್ಷಣ ನಂಜನ್ನು ಈ ರಾಜದೀಪ್ ಸರ್ದೇಸಾಯಿ ಪತ್ನಿ ಕಾರ್ಕೋತಾರೆ. ಏನಿದು SagarikaGhose ಯಾಕೆ ಹಂಗೆ ಹೇಳಿದರು? ಯಾಕೆಂದರೆ ಋಣ ಸಂದಾಯ, ಮಮತಾ ಬೇಗಂನಿಂದ ರಾಜ್ಯಸಭಾ ಸದಸ್ಯತ್ವವನ್ನು ಪಡೆದಿದ್ದಾರೆ. ಮಮತಾ ಬೇಗಮ್ಗೆ ಹೆಂಗಾರ ಮಾಡಿ ಖುಷಿ ಮಾಡಬೇಕು. ಆ ಖುಷಿಯನ್ನು NarendraModi ಅವ್ರನ್ನ ದುಃಖಿತರಾಗಿಸುವ ಮೂಲಕ ಅಥವಾ ಅವರಿಗೆ ಹರ್ಟ್ ಮಾಡುವ ಮೂಲಕ ಈಕೆಯನ್ನು ಖುಷಿಪಡಿಸುವ ಪ್ರಯತ್ನ. ಇದು ನಮ್ಮ ರಾಜಕಾರಣದಲ್ಲಿ ನಿರಂತರ, ಪತ್ರಿಕೋದ್ಯಮದಲ್ಲಿ ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ ಇದು. ಮೊನ್ನೆ ರಾಮನಾಥ್ ಗೋಯಂಕ ಅವರ ಉಪನ್ಯಾಸ ಇತ್ತು. ಭಾಳ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ ಅದಕ್ಕೆ. ರಾಮನಾಥ್ ಗೋಯಂಕ ಅವರ ಉಪನ್ಯಾಸ ಕಾರ್ಯಕ್ರಮಕ್ಕೆ ದಿಗ್ಗಜರಿಂದ ದಿಗ್ಗಜರು. ಈ ಬಾರಿ NarendraModi ಅವರ ಭಾಷಣ. ರಾಮನಾಥ್ ಗೋಯಂಕ ಪ್ರತಿಷ್ಠಿತರಲ್ಲಿ ಪ್ರತಿಷ್ಠಿತರು ಅಂತ ಪತ್ರಿಕೋದ್ಯಮದಲ್ಲಿ ಗುರುತಿಸಿಕೊಂಡಂಥ ವ್ಯಕ್ತಿ, ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ನ ಪ್ರವರ್ತಕರಲ್ಲಿ ಒಬ್ಬರು. ಇವರು ಮುಂಚೆ ಕಾಂಗ್ರೆಸ್ ಜೊತೆ ಇದ್ದರು, ಆಮೇಲೆ ಜನಸಂಘದ ಮೂಲಕ ವಿದಿಶಾ ಕ್ಷೇತ್ರದಲ್ಲಿ ಚುನಾವಣೆ ನಿಲ್ತಾರೆ. ವಿದಿಶಾದಲ್ಲಿ ಒಂದೇ ಒಂದು ಸಲ ಹೋಗಲಾರದೆ ಕಾನ್ಸ್ಟಿಟ್ಯೂಯೆನ್ಸಿಗೆ ಗೆದ್ಕೊಂಬಂದಂಥ ಮನುಷ್ಯ ರಾಮನಾಥ್ ಗೋಯಂಕ ಅಂತ ದೊಡ್ಡ ವ್ಯಕ್ತಿ. ಅವ್ರದ್ದೊಂದು ಉಪನ್ಯಾಸ ಕಾರ್ಯಕ್ರಮದಲ್ಲಿ NarendraModi ಪಾಲ್ಗೊಂಡಿದ್ದರು. ಅವರು ಹೇಳ್ತಾರೆ, ನನ್ನ ಮೇಲೆ ಭಾಳ ದೊಡ್ಡದಾದಂಥ ಆರೋಪ ಇದೆ. ಏನು ಆರೋಪ ಅಂದರೆ, ನಿರಂತರವಾಗಿ ನೀವು ಚುನಾವಣೆಯಲ್ಲಿ ಓಡಾಡ್ತಿರ್ತೀರಿ, ಬರೀ ರ್ಯಾಲಿ ಮಾಡ್ತಾ ಇರ್ತೀರಿ, ರ್ಯಾಲಿ ಮಾಡ್ತಾ ಇರ್ತೀರಿ, ಹೆಂಗೆ ಹಿಂಗಾದ್ರೆ ದೇಶ ಹೆಂಗೆ ಮುಂದುವರಿಯುತ್ತೆ ಅಂತ ಜನ ನಂಗೆ ಪ್ರಶ್ನೆ ಕೇಳ್ತಾರೆ. ಎಲೆಕ್ಷನ್ ಅನ್ನೋದು ಉಳಿದವರಿಗೆ ಎಲೆಕ್ಷನ್ನು, ಓಟು, ನಂಬರು, ಗೆಲ್ಲೋದು ಸೋಲೋದು. ನನಗೆ ಅದೊಂದು ಎಮೋಷನ್ನು. ಯಾಕೆ ಎಮೋಷನ್ ಅಂದರೆ, ಒಂದು ಚುನಾವಣೆಯ ಮೂಲಕ ದೇಶದ ದಿಕ್ಕು ದೇಶ ಬದಲಾಗೋದಾಗಿದ್ದರೆ ಚುನಾವಣೆ ಆಗಲಿ, ಏನಿದೆ ಅದರಲ್ಲಿ? ಭಾಳಷ್ಟು ಕಡೆ ಚುನಾವಣೆ ಆಗೋದ್ರಿಂದ ಆಡಳಿತ ಯಂತ್ರ ಕುಸಿದು ಹೋಗುತ್ತೆ ಅಂತ ಒಂದು ಮಾತಿದೆ. ಅದನ್ನು ಸರಳೀಕರಣಗೊಳಿಸಲಿಕ್ಕೆ ನಾವು ಈಗಾಗಲೇ ಒಂದು ಚುನಾವಣೆ ಮಾಡಬೇಕು ಅಂತ ಈಗಾಗಲೇ ಪ್ರಯತ್ನ ಶುರು ಆಗಿಬಿಟ್ಟಿದೆ. ಆದರೆ ಚುನಾವಣೆಯೇ ಬೇಡ ಅನ್ನುವಂಥ ಮನಸ್ಥಿತಿಗೆ ನಾವು ಬರಬಾರ್ದು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಚುನಾವಣೆಗಳು ನಡೆಯಲೇಬೇಕು. ಚುನಾವಣೆ ನಡೆದ ಸಂದರ್ಭದಲ್ಲಿ ಅದರ ಫಲಿತಾಂಶದಿಂದ ದೇಶಕ್ಕೆ ಅನುಕೂಲಕರವಾದ ವಾತಾವರಣ ನಿರ್ಮಾಣ ಆಗೋದಾದರೆ ಚುನಾವಣೆಗಳು ನಡೀಲಿ. ಅದಕ್ಕೋಸ್ಕರ ಚುನಾವಣೆ ಅನ್ನೋದು ಉಳಿದವರಿಗೆ ಎಲೆಕ್ಷನ್ನು, ನನಗದು ಎಮೋಷನ್ನು ಅಂತ NarendraModi ಹೇಳ್ತಾರೆ. ಅಂದರೆ ಅವರ ಆಲೋಚನಾ ಶೈಲಿ ಹೇಗಿರುತ್ತೆ ಅನ್ನೋದನ್ನು ನೋಡಿ. ಈಗ NarendraModi ಈ ರೀತಿ ಆಲೋಚನೆ ಮಾಡಿದರೆ, NarendraModi ಗೆ ವಯಸ್ಸಾಗ್ಬಿಟ್ಟಿದೆ, ಈತ ರಾಜಕಾರಣದಿಂದ ವಿಮುಖರಾಗಬೇಕು, ಯುವಕರು ಬರಬೇಕು ಅಂತ ಒಂದು ಪಡೆ ಅವರ ವಿರುದ್ಧ ನಿರಂತರವಾಗಿ ಕಿರುಕುಳ ಕೊಡುವ ಪ್ರಯತ್ನ ಮಾಡ್ತಾ ಇರ್ತದೆ. ಯೂಟ್ಯೂಬ್ನಲ್ಲಿ ಹಿಂದಿ ಯೂಟ್ಯೂಬ್ ಚಾನಲ್ಗಳು ನಿರಂತರವಾಗಿ ಅವ್ರ ಮೇಲೆ ನಂಜು ಕಾರ್ಕೊಳ್ಳೋ ಕೆಲಸವನ್ನೇ ಮಾಡೋದು. AjitAnjum ಅಂತ ಒಬ್ಬ ಇದ್ದಾನೆ, ಆತನ ಚಾನಲ್ ನೋಡಿ ಬೆಳಗ್ಗಿಂದ ಸಂಜೆವರೆಗೂ NarendraModi ಅವರ ವಿರುದ್ಧ ಒಂದು ಟೀಮ್ ಕಟ್ಕೊಂಡು ಬೆಳಗ್ಗಿಂದ ರಾತ್ರಿವರೆಗೂ. PunyaPrasoonBajpayee ಆತ ಇಡೀ ದಿವಸ NarendraModi ಅವರ ವಿರುದ್ಧ. ತೇಜಸ್ವಿ ಯಾದವ್ ಹೇಗೆ ದಿನಕ್ಕೆ 4 ಟಿ ಶರ್ಟ್ ಬದಲಿ ಮಾಡ್ತಾನೆ ಅಂತ Raveeshkumar ವಿಡಿಯೋ ಮಾಡ್ತಾರೆ ರೀ. ತೇಜಸ್ವಿ ಯಾದವ್ ಜುಬ್ಬ ಹಾಕ್ಕೊಂಡ್ರೇನು, ಟಿ ಶರ್ಟ್ ಹಾಕ್ಕೊಂಡ್ರೇನು, ಜನಕ್ಕೆ ಏನು ಅನುಕೂಲ ಮಾಡಿದಾನೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು, ಅಥವಾ ಆತ ಆಯ್ಕೆಯಾದರೆ ಬಿಹಾರಕ್ಕೆ ಯಾವ ರೀತಿ ಅನುಕೂಲ ಆಗತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿ. ದೇಶದ ಹಿತಾಸಕ್ತಿಯನ್ನು ಇಟ್ಕೊಂಡು ನೀವು ಏನು ಬೇಕಾದ್ರೂ ಮಾತಾಡಿ. ಆತ ಬೆಳಗ್ಗೆಯಿಂದ ಸಂಜೆವರೆಗೂ ಬೇರೆ ಬೇರೆ ಟಿ ಶರ್ಟ್ಗಳು ಹಾಕ್ತಾ ಇದ್ದಾನೆ, ಆತ ಹೊಸ ಅಲೆಯನ್ನು ತರ್ತಾನೆ ಅಂತ ಹೇಳಿದರೆ ಏನಾದರೂ ಅರ್ಥ ಇದೇನ್ರಿ? ಹಾಗೆ ನೋಡಿದ್ರೆ ದಿನ ಟಿ ಶರ್ಟ್ ಹಾಕೊಂಡು ರಾಹುಲ್ ಗಾಂಧಿ ಓಡಾಡ್ತಾರೆ, ಬಿಳಿ ಟಿ ಶರ್ಟು, ಮನಸ್ಸು ಸಂಪೂರ್ಣವಾಗಿ ಕಳಂಕಪೂರ್ಣವಾದಂಥದ್ದು, ಕಲುಷಿತವಾದಂಥ ಮನಸ್ಸು, ಟಿ ಶರ್ಟ್ ಬೆಳ್ಳಂತು, ಏನು ಪ್ರಯೋಜನ? ಅಂದರೆ ಪತ್ರಿಕೋದ್ಯಮದಲ್ಲಿರುವವರು ರಾಜಕಾರಣಿಗಳನ್ನು ನೋಡುವಂಥ ವಿಧಾನ ಬದಲಾಗಬೇಕು ಅಂತ ನಾ ಹೇಳೋದು. ನಮ್ಮ ಚಿಂತನೆ ಹೇಗಿರಬೇಕು ಅಂದರೆ, ರಾಷ್ಟ್ರದ ಹಿತಾಸಕ್ತಿಗೆ ಪೂರಕವಾಗಿ ಕೆಲಸ ಮಾಡೋ ರಾಜಕಾರಣಿ ಯಾವುದೇ ಪಕ್ಷದಲ್ಲಿರಲಿ, ಆತ ತೇಜಸ್ವಿ ಯಾದವನೇ ಆಗಿರಲಿ ಅಥವಾ ಅಖಿಲೇಶ್ ಯಾದವನೇ ಆಗಿರಲಿ, ಅದನ್ನು ಒಪ್ಕೋಬೇಕು.
ಎಷ್ಟೋ ಸಂದರ್ಭದಲ್ಲಿ ನನಗೆ ಈ ಅಸಾದುದ್ದೀನ್ ಓವೈಸಿ ಕೆಲವು ಮಾತುಗಳು ಇಷ್ಟ ಆಗಿಬಿಡ್ತವೆ. ಆತ ಪಕ್ಕಾ ಧರ್ಮಾಂಧ, ಆತ ಮುಸಲ್ಮಾನರು ವೋಟ್ ಬ್ಯಾಂಕಿಗೆ ಕೆಲಸ ಎಲ್ಲ ನಿಜ. ಯಾವುದೋ ಸಂದರ್ಭದಲ್ಲಿ ಆತ ಒಂದು ಮಾತು, ಆತ ಎಲ್ಲೇ ಹೋಗಿ ಆರ್ಟಿಕಲ್ 370 ರದ್ದು ಮಾಡಿದ್ರ ಪರವಾಗಿ, ಭಾರತದ ಪರವಾಗಿ ಮಾತಾಡ್ದ ಪರವಾಗಿಲ್ವೇ ಅಂತ ಅನ್ಸಿರತ್ತೆ. ಅದರಿಂದ ಆತ ರಾಜಕಾರಣ ಮಾಡಬಹುದು. ಆದರೆ ನಮ್ಮ ದೃಷ್ಟಿಕೋನ ಪೂರ್ವಾಗ್ರಹ ಪೀಡಿತ ಆಗಲಾರ್ದೆ ಈತ ದೇಶಕ್ಕೆ ಪರವಾಗಿ, ದೇಶದ ಹಿತಾಸಕ್ತಿಗೆ ಪರವಾಗಿ ಮಾತಾಡ್ತಾ ಇದ್ದಾನೆ, ಈತನ ಚಲನವಲನ ಏನು, ಈತನ ಚರ್ಯೆ ಏನು, ಈತ ಮಾಡ್ತಾ ಇರುವಂಥ ಕೆಲಸ ದೇಶಕ್ಕೆ ಬಾಧಕನೋ ಸಾಧಕನ ಅನ್ನುವಂಥ ಆಲೋಚನೆ ನಮಗಿರಬೇಕು. ರಾಜದೀಪ್ ಸರ್ದೇಸಾಯಿ ಅಂಥವ್ರಿಗೆ ಇವು ಅರ್ಥನೇ ಆಗೋದಿಲ್ಲ. NarendraModi ಫೋನ್ ಮಾಡಿದ್ದನ್ನು ಆತ ಘನತೆ ಪ್ರತಿಷ್ಠೆ ಅಂತ ಭಾವಿಸ್ತಾರೆ. ಆದರೆ ಅದರ ಒಳಗಡೆ ಇರುವಂಥ ಅಂತಃಕರಣ, ಎಂಥ ಪ್ರಧಾನಿ ದೇಶಕ್ಕಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಹಾಗೆ ಗೊತ್ತಾಗಿದ್ದರೆ ಆತನ ಪತ್ನಿ ಆ ರೀತಿ ಮಾರನೇ ದಿವಸ ಟ್ವೀಟ್ ಮಾಡ್ತಿರಲಿಲ್ಲ ಅಲ್ವಾ? ಯೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.